BJP ಯಲ್ಲಿ ಹಿಂದೂ ಹುಲಿ, ಹಿಂದೂ ಸಿಂಹ ಅಂತ ಕರೆಸ್ಕೊಳ್ಳುವ ಒಂದಿಷ್ಟು ನಾಯಕರಿದ್ದಾರೆ. ಭಯಂಕರ ಕೋಮುವಾದಿ ನಾಯಕರು ಅವರು. ಅವರ ನರ ನಾಡಿಗಳಲ್ಲಿರುವುದು ಕೋಮುವಾದ, ಕೋಮುದ್ವೇಷವೇ ತುಂಬಿಕೊಂಡಿದೆ. ಅಂತಹವರಲ್ಲಿ ಸಂಸದರಾದ ಅನಂತಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲ್, ಮಾಜಿ ಸಚಿವರಾದ ಸಿಟಿ ರವಿ, ಸುನಿಲ್ ಕುಮಾರ್, ಈಶ್ವರಪ್ಪ, ಶೋಭಾ ಕರಂದ್ಲಾಜೆ, ಯತ್ನಾಳ್ ಫ್ರಂಟ್ ಲೈನ್ನಲ್ಲಿ ನಿಲ್ತಾರೆ. ಜೊತೆಗೆ ಇನ್ನೊಂದಿಷ್ಟು ಕೇಸರಿ ನಾಯಕರು ಕೂಡ ಇದ್ದಾರೆ. ಇವರೆಲ್ಲ ಹಿಂದೂ ಹುಲಿ, ಹಿಂದೂ ಸಿಂಹ ಅಂತ ತಮ್ಮ ಚೇಲಾಗಳಿಂದ ಕರೆಸ್ಕೊಳ್ತಾ ಅಡ್ಡಾಡ್ತಾ ಇರ್ತಾರೆ. ಸೋ ಕಾಲ್ಡ್ ಹುಲಿ ಸಿಂಹ ಅವರು. ಅದೇನಾಯ್ತೋ ಗೊತ್ತಿಲ್ಲ, ಈಗ ಆ ಹಿಂದೂ ಹುಲಿ ಸಿಂಹಗಳ ಬಾಲ ಕಟ್ಟಾಗಿದೆ. ಒಬ್ಬೊಬ್ಬರಾಗಿ ಹಿಂದೂ ಹುಲಿಗಳು ಸೈಡ್ ಲೈನ್ ಆಗ್ತಾ ಇದ್ದಾರೆ. ಅವರೀಗ ಯಾರಿಗೂ ಬೇಡವಾಗಿ ಮೂಲೆ ಸೇರುವಂತಾಗಿದೆ. ನಿನ್ನೆ ತನಕ ಮೆರೆದಾಡ್ತಾ ಇದ್ದವರೆಲ್ಲ ಇವತ್ತು ಸೊಂಟ ಮುರ್ಕೊಂಡು ಬಿದ್ದಿದ್ದಾರೆ. ಯಾವಾಗ್ಲೂ ಗುರ್ರ್ ಗುರ್ರ್ ಅಂತಿದ್ದ ಈ ಸೋಕಾಲ್ಡ್ ಹುಲಿ ಸಿಂಹಗಳು ಈಗ ಕುಯ್ ಕುಯ್ ಅಂತಿದೆ. BJP ಹೈಕಮಾಂಡ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅಥವಾ ಈ ಸಂಸದರಿಗೆ ಜನರ ಶಾಪ ತಟ್ಟಿದೆಯೋ ಗೊತ್ತಿಲ್ಲ. ಅಂತೂ ಅಯೋಗ್ಯ BJP ಸಂಸದರಿಗೆ ತಕ್ಕ ಶಾಸ್ತಿನೇ ಆಗಿದೆ. BJP ಹೈಕಮಾಂಡ್ ಕರ್ನಾಟಕದ ಈ ಸೋಕಾಲ್ಡ್ ಹಿಂದೂ ಹುಲಿಗಳನ್ನ ಎತ್ತಿ ಸೈಡಿಗೆ ಹೋಗ್ತಿದೆ. ಬಂಡಲ್ ಬಡಾಯಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಮೈಸೂರು ಲೋಕಸಭಾ ಟಿಕೆಟ್ ಮಿಸ್ ಆಗಿದೆ. ವೇಸ್ಟ್ ಸಂಸದ ನಳಿನ್ ಕುಮಾರ್ ಕಟೀಲ್ಗೂ ಟಿಕೆಟ್ ಕೊಟ್ಟಿಲ್ಲ. ಅನಂತ್ ಹೆಗಡೆಗೂ ಟಿಕೆಟ್ ಡೌಟ್. ಇನ್ನು ಶೋಭಾ ಅವರನ್ನ ಕರಾವಳಿಯಿಂದ ಬೆಂಗಳೂರಿಗೆ ಕಳಿಸಿಕೊಡಲಾಗಿದೆ. ಈಶ್ವರಪ್ಪ ಅವರ ಡಿಮ್ಯಾಂಡ್ಗೆ ಕ್ಯಾರೇ ಮಾಡಿಲ್ಲ. ಅಲ್ಲಿಗೆ ಹಿಂದೂ ಹುಲಿಗಳ ಬಾಲ ಕಟ್ ಮಾಡಿ ಬಿಸಾಡಿದಂತಾಗಿದೆ. ಹೀಗಾಗಿ ಇನ್ಮುಂದೆ ಪ್ರತಾಪ್ ಬೆತ್ತಲೆ ಜಗತ್ತಿಗೆ ಮರಳಬೇಕಾಗಿದೆ. ಕಟೀಲ್ ಗುಡಿಸೋದನ್ನೋ ಒರೆಸೋದನ್ನೋ ಮಾಡಬೇಕಾಗಿದೆ. ಹಿಂದುತ್ವ, ಹಿಂದೂಗಳ ರಕ್ಷಣೆ, ಗೋರಕ್ಷಣೆ, ಆ ರಕ್ಷಣೆ, ಈ ರಕ್ಷಣೆ ಅಂತೇಳಿ ಈ ಹಿಂದೂ ಹುಲಿ ಸಿಂಹಗಳು ಮೇದಿರೋದು ಅಷ್ಟಿಷ್ಟಲ್ಲ. ಇವರು ಸಂಸದರಾಗಿ ಕೆಲಸ ಮಾಡಿದ್ದಕ್ಕಿಂತ ಈ ಸಮಾಜವನ್ನ ಒಡೆಯೋ ಕೆಲಸದಲ್ಲೇ ಬ್ಯುಸಿ ಇದ್ರು. ಒಂದು ಫ್ಲೈಓವರ್ ಮಾಡೋಕೆ ಒದ್ದಾಡಿದ್ದ ಕಟೀಲ್ ಜಿಲ್ಲೆಗೆ ಕೋಮು ಬೆಂಕಿ ಹಚ್ಚಲು ಫಸ್ಟ್ ಲೈನ್ ನಲ್ಲಿ ನಿಲ್ತಾ ಇದ್ರು. ನಾನು ರಾಜ್ಯಾಧ್ಯಕ್ಷ ಅಂತ ಮೆರೆಯೋಕೆ ಹೋಗಿದ್ರು. ಹಿಂದುತ್ವದ ಅಮಲ್ನಲ್ಲಿ ಗೆದ್ದ ಸಂಸದರು ಅದೇ ನಶೆಯಲ್ಲಿ ತೇಲಾಡ್ತಾ ದುರಹಂಕಾರದಿಂದ ವರ್ತಿಸ್ತಾ ತಾನೊಬ್ಬ ಸಂಸದ ಅನ್ನೋದನ್ನೇ ಮರ್ತಿದ್ರು. ಇನ್ನು ಮೈಸೂರಿನ ಪ್ರತಾಪ್ ಸಿಂಹ ಹನುಮ ಜಯಂತಿ ಹೆಸರಲ್ಲಿ ಗಲಾಟೆ ಮಾಡಿಸಲು ಪೊಲೀಸರ ಮೇಲೆ ಗಾಡಿ ಹತ್ತಿಸಲು ರೆಡಿ ಇದ್ರು. ದಲಿತ ದಮನಿತ ಸಮುದಾಯವನ್ನ ಅವಮಾನ ಮಾಡ್ತಾ ಇದ್ರು. ತನ್ನ ದರ್ಪ ತೋರಿಸಿದ್ರು. ದುರಹಂಕಾರದಿಂದ ವರ್ತಿಸ್ತಾ ಇದ್ರು. ಬಾಯಿಗೆ ಬಂದಂತೆ ಮಾತಾಡ್ತಾ ಸಂಸದ ಸ್ಥಾನದ ಘನತೆ ಗೌರವ ಹಾಳು ಮಾಡ್ತಾ ಇದ್ರು. ಇನ್ನು ಅನಂತಕುಮಾರ್ ಹೆಗಡೆ ಬಗ್ಗೆ ಹೇಳೋದೇ ಬೇಡ. ಅವರ ಬಗ್ಗೆ ಮಾತಾಡಿದ್ರೆ ನಮ್ಮ ಬಾಯ ಗಲೀಜಾಗತ್ತೆ.
ಒಟ್ಟು ಇವರೆಲ್ಲ ದುರಹಂಕಾರದಿಂದ ವರ್ತನೆ ಮಾಡ್ತಾ ಇದ್ರು. ಇವರ ನಡೆ ನುಡಿಗಳು ಅನಾಗರಿಕವಾಗಿತ್ತು. ಇವರು ಅಧಿಕಾರ ಇದ್ದಾಗ ಸಂಸದರ ಥರ ವರ್ತಿಸಿರ್ಲೇ ಇಲ್ಲ. ಸಂಸದರು ಹೇಗೆ ಇರಬಾರದು ಅನ್ನೋದಕ್ಕೆ ಈ ಮೂವರು ಸಂಸದರೇ ಮಾದರಿ ಅಂತ ಹೇಳ್ಬೋದು. ಸಂಸದರೆನಿಸ್ಕೊಂಡವರು ಇವರ ಥರ ಇರಲೇಬಾರದ್ರಿ. ಕೇವಲ ರಾಜಕೀಯ ಲಾಭಕ್ಕಾಗಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡೋದು, ಸಾಮರಸ್ಯವನ್ನ ಹಾನಿ ಮಾಡೋದು, ಸಮಾಜವನ್ನ ವಿಭಜಿಸೋದು ಸಂಸದರ ಕೆಲಸ ಆಗಬಾರದು. ಆದ್ರೆ ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲ್, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಇದೇ ನಿತ್ಯದ ಕಾಯಕ ಆಗಿತ್ತು. ಸಮಾಜವನ್ನ ಹೇಗೆ ಒಡಿಬೇಕು, ಜನರನ್ನ ಹೇಗೆ ವಿಭಜಿಸಬೇಕು, ಅದರಿಂದ ಹೇಗೆ ರಾಜಕೀಯ ಲಾಭ ಪಡಿಬೇಕು ಎಂಬ ಲೆಕ್ಕಾಚಾರದಲ್ಲಷ್ಟೇ ಇವರು ಕೆಲಸ ಮಾಡ್ತಾ ಇದ್ರು. ಅಂಥವರಿಗೆ ಈಗ ಕಾಲವೇ ಉತ್ತರ ಕೊಟ್ಟಿದೆ. ದುಷ್ಟ ಶಕ್ತಿಗಳು ಈ ನೆಲದಲ್ಲಿ ಹೆಚ್ಚು ಸಮಯ ಬಾಳಲ್ಲ ಎಂದು ಕಾಲವೇ ನಮಗೆ ಅರ್ಥ ಮಾಡಿಕೊಟ್ಟಿದೆ. ಅದರಲ್ಲೂ ಈ ಪ್ರತಾಪ್ ಸಿಂಹ, ಈ ಪೇಪರ್ ಸಿಂಹ ಸಂಸದನಾಗಲು ಬೇಕಾಗಿ ಮಾಡಬಾರದನ್ನೆಲ್ಲ ಮಾಡಿದ್ದಾರೆ. ಮೈಸೂರು ಲೋಕಸಭೆ ಚುನಾವಣೆಗೆ ನಿಲ್ಲೋಕೆ ರೆಡಿಯಾಗಿದ್ದ ಪ್ರತಾಪ್ ಕೊಡವರನ್ನ ಒಲಿಸಿಕೊಳ್ಳಲು ಬೇಕಾಗಿ ಟಿಪ್ಪು ಸುಲ್ತಾನ್ ಅವರನ್ನ ವಿಲನ್ ಆಗಿ ಚಿತ್ರಿಸಿದ್ರು. ಇತಿಹಾಸ ಪುರುಷ, ಈ ಮಣ್ಣಿನ ಹುತಾತ್ಮ ಟಿಪ್ಪು ಸುಲ್ತಾನ್ ಅವರ ಚರಿತ್ರೆಯನ್ನ ತಿರುಚಿ ಸುಳ್ಳು ಚರಿತ್ರೆ ಸೃಷ್ಟಿಸಿದ್ದ ಪ್ರತಾಪ್ ಸಿಂಹ ಮೈಸೂರು ರಾಜಕುಟುಂಬದ ಗಾನ ಭಜಾನ ಮಾಡುತ್ತಾ ಟಿಪ್ಪು ಸುಲ್ತಾನ್ ಅವರಿಗೆ ಕಳಂಕ ಮೆತ್ತಲು ನೋಡಿದ್ರು. ಆದ್ರೆ ಕಾಲದ ಮಹಿಮೆ ಹೇಗಿದೆ ನೋಡಿ. ಅದೇ ರಾಜಕುಟುಂಬದಿಂದಾಗಿ ಪ್ರತಾಪ್ ಸಿಂಹ ಈಗ ಕಣ್ಣೀರು ಸುರಿಸುವಂತಾಗಿದೆ. ಟಿಪ್ಪು ರೈಲನ್ನ ಒಡೆಯರ್ ರೈಲು ಅಂತ ಹೆಸರು ಚೇಂಜ್ ಮಾಡಿದ್ದ ಪೇಪರ್ ಸಿಂಹನನ್ನ ಅದೇ ಮೈಸೂರಿನ ರಾಜಕುಟುಂಬ ಮೈಸೂರಿನಿಂದ ಹೊರಕ್ಕೆ ಅಟ್ಟಿದೆ. ಅವತ್ತು ಟಿಪ್ಪು ಅವರ ಬೆನ್ನ ಹಿಂದೆ ಮಸಲತ್ತು ಮಾಡಿದವರೇ ಇವತ್ತು ಪ್ರತಾಪ್ ಸಿಂಹನ ಹಿಂದೆ ಮಸಲತ್ತು ಮಾಡಿದ್ರು. ಪ್ರತಾಪ್ ಕೈಲಿದ್ದ ಸಂಸದ ಸ್ಥಾನವನ್ನ ಮೈಸೂರಿನ ರಾಜಕುಟುಂಬ ತನ್ನ ಕೈವಶ ಮಾಡಿಕೊಳ್ಳಲು ಮುಂದಾಗಿದೆ. ಪ್ರತಾಪ್ ಸಿಂಹಗೆ ಅಂತರಂಗ ಅನ್ನೋದಿದ್ರೆ ಈಗ ಅರಿವಾಗಿರ್ಬೋದು. ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲ್ ಮುಂತಾದ ಹಿಂದುಳಿದ ವರ್ಗದ ಶೂದ್ರರು ಒಂದನ್ನ ಅರ್ಥ ಮಾಡಿಕೊಳ್ಬೇಕು. ಅದೇನೆಂದ್ರೆ, ನಿಮ್ಮನ್ನ RSS ಎಷ್ಟು ಬೇಕೋ ಅಷ್ಟು ಬಳಸಿಕೊಂಡು ಬಿಸಾಡ್ಬಿಡುತ್ತೆ. ಪ್ರಹ್ಲಾದ್ ಜೋಶಿ, ತೇಜಸ್ವಿ ಸೂರ್ಯಗೆ ಬ್ಯಾಕ್ ಟು ಬ್ಯಾಕ್ ಟಿಕೆಟ್ ಕೊಡ್ತಾರೆ ಹೊರತು ನಿಮ್ಗೆ ಕೊಡಲ್ಲ ರೀ. ನೀವು ಕೇವಲ ಟೂಲ್ಗಳಷ್ಟೇ. ನಿಮ್ಮನ್ನ ಅವರು ಬೇಕಾದಾಗ ಯೂಸ್ ಮಾಡ್ತಾರೆ, ಬೇಡವಾದಾಗ ಬಿಸಾಡ್ತಾರೆ ಅಷ್ಟೇ.